ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಶ್ರುತಿ, ಹೋ ಅಲ್ಲೋ ಏನು ಅಂದ್ಕೊಂಡಿದ್ದೀರಾ ನೀವು, ಎರಡನೇ ಮದುವೆ ಮಾಡ್ಕೊತಾರೋದಲ್ದಿರೇನೋ ಅದರಲ್ಲಿ ಆವಾಜ್ ಬೇರೆ ಆಗ್ತಾಯಿದ್ದೀರಾ ಅಂದಾಗ, ಹೌದು ನಾನು ಎರಡನೇ ಮದುವೆ ಮಾಡ್ಕೊತಾ ಇದ್ದೀನಿ, ಆದರೆ ಕನಕನೇ ಇನ್ನೊಂದು ಸಲ ಮದುವೆ ಆಗ್ತಾಯಿದ್ದೀನಿ, ಇದಕ್ಕೂ ಮೊದಲನೇ ಮದುವೆನೂ ಕನಕನೇ ಆಗಿದ್ದು ಎರಡನೇ ಮದುವೆನೂ ಕನಕನೇ ಆಗ್ತಾ ಇರೋದು ಅಂತೇಳಿ ಅಂದಾಗ ಮನೆಯವರೆಲ್ಲ ಶಾಕ್ ಹೋಗ್ತಾರೆ. ಇದೇನಪ್ಪ ಇದು ಈ ಥರ ಹೇಳ್ತಾ ಇದೆಯಾ ನೀನು, ಕನಕನೇ ಎರಡನೇ ಮದುವೆ ಆಗಿದ್ದಲ್ಲ ಅಂತ ಹೇಳಿ ಅಂತಾರೆ. ಹೌದು ಅಂಥೇಳಿ ಈ ಕಡೆ ಅರುಣ್ ಅಂತಾನೆ. ಅದಕ್ಕೆ ಈ ಕಡೆ ಸೂರ್ಯ, ಈ ನಾಟಕಗಳೆಲ್ಲ ಬಿಟ್ಬಿಡು ನಮ್ಮ ಹತ್ರ, ಇದೆಲ್ಲನೂ ಸುಳ್ಳು, ನೀನು ಹೇಳ್ತಾ ಇರೋದು ಸುಳ್ಳು, ಅದು ಹೆಂಗದು ಅಂತೇಳಿ ಅಂದಾಗ, ಅದು ಹಂಗೆ ನೀನು ಎಲ್ಲೂ ಒಪ್ಕೊಳ್ಳೋದಿಲ್ಲ, ನೀನು ಒಪ್ಕೊಳ್ಳೋದಿಲ್ಲ, ಈ ಜನ್ಮದಲ್ಲಿ ನಾವು ಮದುವೆ ಆಗೋದಿಲ್ಲ ಅಂದ್ಕೊಂಡಿದ್ರಿ, ಎಲ್ಲಿ ನೀನು ಒಪ್ಕೊಳ್ಳಲ್ವ ಅಂತೇಳಿ ನಾವು ಫಸ್ಟ್ನೇ ಮದುವೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರಿ, ಈಗ ಮತ್ತೆ ನೀವು ಒಪ್ಸಿದಾದ್ಮೇಲೆ ಈಗ ಎರಡನೇ ಮದುವೆ ಆಗ್ತಾ ಇರೋದು ಅಂತೇಳಿ ಅರುಣ್ ಅಂದ ತಕ್ಷಣ ಶಾಕ್ ಆಗೋಗ್ತಾನೆ. ಅಲ್ಲ ಅಲ್ಲ ಕಣ್ರು, ಏನು ಯಾವಾಗದಗ್ಲೂ ಅವರಂಗೆ ಆಟ ಆಡ್ಬಿಟ್ರಿ ನನ್ನ ಹತ್ರ ನೀವು, ಅದನ್ನೇ ಹೇಳ್ಬೋದಿತ್ತಲ್ಲ, ಎಲ್ಲರೂ ಆಸ್ತಿಗಳು ಅದು ಇದು ಅಡ ಇಟ್ಟು ಮಾಡೋ ನಾನು ತಲೆನಿಟ್ಟು ನಿಮ್ಮ ಮದುವೆ ಮಾಡ್ತಾಯಿದ್ದೀನಿ, ಒಂದೇ ಒಂದು ಮಾತು ಭಾವ ಈ ಥರ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದರೆ ನನ್ನ ಪಾಡು ನಾನು ಇರ್ತಾಯಿದ್ನಲ್ಲ, ನನಗೇನಕ್ಕೆ ಇಂಥ ಉಸಾಬರಿ ಬೇಕಿತ್ತು, ನೀವು ಯಾಕೆ ಇಂಥ ಕೆಲಸ ಮಾಡಿದ್ರಿ ಅಂಥೇಳಿ ಈ ಕಡೆ ಸೂರ್ಯ ಬೈಯೋಕ್ಕೆ ಶುರು ಮಾಡ್ತಾನೆ. ಆಗ ಏನು ಕನಕ ಮಾತಾಡೋದೇ ಇಲ್ಲ. ಈ ಕಡೆ ಕನಕ ಅವ್ರ ತಾಯಿ ಹೋಗ್ಬಿಟ್ಟು ಕನಕ ಹತ್ರ, ಹೌದೇನೆ ನಿಜನೇನೆ ಹೇಳ್ತಾ ಇರೋದು, ಬಾಯಿ ಬಿಟ್ಟು ಹೇಳು, ಅವ್ನು ಹೇಳ್ತಾ ಇರೋದು ನಿಜನಾ, ಇದಕ್ಕೂ ಮುಂಚೆ ನಿಮ್ಗೆ ಮದುವೆ ಆಗಿದೆಯಾ, ಇದು ನಿಮ್ಮ ಎರಡನೇ ಮದುವೆನಾ, ಬಾಯಿ ಬಿಟ್ಟು ಹೇಳು ಅಂತೇಳಿ ಅಂದಾಗ ಹೌದು ಅಂದ್ಬಿಡ್ತಾಳೆ. ಈ ಕಡೆ ಶಾಂತಿ ಇದ್ಕೊಂಡು ಅವ್ರನ್ನ ಬೈಯೋಕ್ಕೆ ಶುರು ಮಾಡಿದಾಗ, ನೀನು ಹೆಂಗೋ ಮದುವೆ ಮಾಡಿಕೊಂಡೆ ಹಾಗೆ ಹಿಂಗೆ ಅಂತೇಳಿ ಶುರು ಮಾಡ್ತಾರೆ. ಅದೇ ಟೈಮ್ಗೆ ನೋಡಮ್ಮ ಓಡೋಗಿ ಮದುವೆ ಆಗು ಅಂತಂದರೆ ಬೇಡ ಬೇಡ ಅಂತವ್ರಲ್ಲ ಅಂತಂದ್ರಿ, ಈಗ ನೋಡ್ರಿ ಈ ಥರ ಮಾಡ್ಕೊಂಡಿದೀಯಲ್ಲಮ್ಮ ಅಂತ ಹೇಳಿ ಈ ಕಡೆ ಶಾಂತಿ ಅನ್ನೋಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮಿಗೆ ಆ ಕಡೆ ಅವ್ರ ಫ್ರೆಂಡ್ ಎದ್ಕೊಂಡು, ನಿಲ್ಸ್ರಿ ಸಾಕು, ಬಾಯಿ ಮುಚ್ಕೊಂಡು ಸುಮ್ಮನಿರಿ, ನಿಮ್ಮ ಸೊಸೆನೇ ಸಿಗ್ನೇಚರ್ ಹಾಕಿರೋದು ಅಂತೇಳಿ ಅಂತಾರೆ. ಆ ಥರ ಅಂದ ತಕ್ಷಣ ಈ ಕಡೆ ಶಾಂತಿ, ಏನಪ್ಪ ಅದು ಏನೋ ಹೇಳ್ತಾ ಇದೆಯಲ್ಲ ಹೇಳು ಅಂತೇಳಿ ಅಂತಾರೆ. ಈ ಕಡೆ ಅರುಣು ಸ್ಟಾಪ್ ಮಾಡಿರ್ತಾನೆ, ಬೇಡ ಒಂದು ನಿಮಿಷ ಸುಮ್ಮನಿರಿ ಅಂದಾಗ, ನೀನು ಹೇಳಪ್ಪ ನೀನು ಏನು ಅಂತ ಮೊದಲು ಹೇಳಿ, ಬ್ರೇಕಿಂಗ್ ನ್ಯೂಸ್ ಹೇಳ್ತಾ ಇದ್ದೀನಿ ಇರಿ ಅಂತ ಹೇಳ್ಬಿಟ್ಟು ಶಾಂತಿ ಬಾಡ್ ಬಾಯ್ ಹಾಕಿದಾಗ ಈ ಕಡೆ ಹೌದು ನಿಮ್ಮ ಸೊಸೆನೇ ಬಂದು ಮುಂದೆ ನಿಂತ್ಕೊಂಡು ಮದುವೆ ಮಾಡಿರೋದು ಸಾಕ್ಷಿಯಾಗಿ ಅಂತೇಳಿ ಅಂತಾರೆ. ಈ ಕಡೆ ಅವರ ಅಮ್ಮ ಇದ್ಕೊಂಡು ಕನಕನ ಜೋರಾಗಿ ಹೊಡೆದು ಹತ್ತು ಕರೆದು ಅಳ್ತಾ ಇರ್ತಾರೆ. ಅದೇ ಟೈಮ್ ಈ ಕಡೆ ಸೂರ್ಯ, ನೀವು ನನ್ನ ಎಷ್ಟು ನಂಬಿಕೆ ಇಟ್ಟಿದ್ರಿ, ನೀವು ನನ್ನ ಮಗನ ಥರ ನೋಡ್ಕೊಂಡ್ರಿ, ನನ್ನ ಮಾತಿಗೆ ಎಷ್ಟು ಚೆನ್ನಾಗಿ ಬೆಲೆ ಕೊಟ್ರಿ, ನೀವು ಏನು ರೆಸ್ಪೆಕ್ಟ್ ಕೊಟ್ರಿ, ಎಲ್ಲ ಕೊಟ್ರಿ, ಆದರೆ ನಿಮ್ಮ ಮಗು ಈ ಥರ ಮಾಡ್ತಾಳಂತ ನಾನು ಅಂದ್ಕೊಂಡಿರಲಿಲ್ಲ, ನನಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ತಿದೆ ಅತ್ತೆ ಅಂಥೇಳಿ ಈ ಕಡೆ ಸೂರ್ಯ ಅನ್ನೋಕ್ಕೆ ಶುರು ಮಾಡ್ತಾನೆ. ಅದಾದಮೇಲೆ ಏನು ಮಾತಾಡಬೇಕು ಏನು ಅಂತ ಗೊತ್ತಾಗೋದೇ ಇಲ್ಲ. ಈ ಕಡೆ ಮೀನಾನ ಶಾಂತಿ ಈ ಕಡೆ ಬೈಯೋಕ್ಕೆ ಶುರು ಮಾಡ್ತಾಳೆ. ಎಲ್ಲ ಹೂವು ಕೊಡ್ತೀರ ಅಂದ್ಕೊಂಡಿದ್ದೆ, ಹೂವು ಕೊಡ್ತೀರ ಅಂದ್ಕೊಂಡಿದ್ದೆ, ಆದರೆ ಎಲ್ಲರ ತಲೆಯಲ್ಲೂ ಹೂವು ಮುಡಿತೀಯ ಅಂತ ಅಂದ್ಕೊಂಡಿರಲಿಲ್ಲ, ಹೂ ಮಾರವಳೆ ಅಂಥೇಳಿ ಬೈಯೋಕ್ಕೆ ಶುರು ಮಾಡ್ತಾಳೆ. ಈ ಕಡೆ ರಂಗನಾಥ, ಮುಚ್ಚೆ ಬಾಯಿ ಸಾಕು, ಇದು ಖುಷಿ ಪಡುವಂಥದ್ದು ವಿಚಾರ ಅಲ್ಲ, ನೋವು ಪಡುವಂಥ ವಿಚಾರ, ಯಾಕೆ ಈ ಥರ ಮಾತಾಡ್ತಾ ಇದೆಯಾ, ಒಂದು ನಿಮಿಷ ಸುಮ್ಮನಿರು ಅಂದಾಗ, ಮತ್ತೆ ಇನ್ನೇನು ರೀ ಮನೆಯಲ್ಲಿ ಕೆಲಸ ಮಾಡಿದ್ದಾಯ್ತಲ್ಲ ಇನ್ನೇನು, ಈ ಹೂ ಮಾರವಳು ಇರೋವರೆಗೂ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಕ್ದಂಗೆನೆ.
ಓಡೋಗಿ ಮದುವೆ ಮಾಡ್ಕೊ ಅಂತ ಹೇಳಿದ್ದಕ್ಕೆ, ಇಲ್ಲ ಅತ್ತೆ ಆ ಥರ ಎಲ್ಲ ಮಾಡಲ್ಲ ನಮ್ಮ ಮನೆಯವರು, ಹಂಗೆ ಹಿಂಗೆ ಅಂತೇಳಿ ಬಿಲ್ಡಪ್ ಕೊಟ್ಟರೆ ಈಗೇನು ಹೇಳ್ತೀರಾ, ನನ್ನ ಸೊಸೆ ನನ್ನ ಸೊಸೆ ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆದಾಡ್ತಾರಲ್ಲ, ಈಗೇನು ಮಾತಾಡ್ತೀರಾ ನೀವು ಅಂತೇಳಿ ಅಂತಾರೆ. ಆಗ ಇವ್ರು ಇದ್ಕೊಂಡು, ಹೌದು ಸರ್ ಕಡೆಗೆ ನಾನು ಸಾಕ್ಷಿಯಾಗಿ ಹಾಕಿದೆ, ಮತ್ತು ಕನಕ ಹುಡುಗಿ ಕಡೆ ಬಂದು ಅವ್ರ ಅಕ್ಕನೇ ಸಾಕ್ಷಿಯಾಗಿ ಸಿಗ್ನೇಚರ್ ಹಾಕಿರೋದು, ಅವ್ರ ಅಕ್ಕನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡಿರೋದು ಅಂತ ಹೇಳಿ ಅವರು ಅಂತಾರೆ. ಈ ಕಡೆ ಸೂರ್ಯಗೆ ಏನು ಮಾತಾಡಬೇಕಂತ ಗೊತ್ತಾಗೋದಿಲ್ಲ. ಈ ಕಡೆ ರಂಗನಾಥ್, ಹೌದಮ್ಮ ಮೀನಾ, ನೀನು ಈ ಥರ ಕೆಲಸ ಮಾಡ್ದೆ, ನನ್ನ ಕೈಲಿ ನಂಬೋಕೆ ಸಾಧ್ಯ ಆಗ್ತಾಯಿಲ್ಲ, ನಮ್ಮ ಮೀನಾ ಈ ಥರ ಎಲ್ಲ ಮಾಡಿರಲ್ಲ ಖಂಡಿತವಾಗ್ಲೂ ಅಂತಂದಾಗ ಈ ಕಡೆ ಸೂರ್ಯ, ಸುಮ್ಮನಿರಪ್ಪ, ಯಾವನ್ ಯಾವನ್ ಏನೇನು ಹೇಳ್ತೀರಂತ ಯಾಕೆ ಕೇಳ್ತೀರಾ, ನನ್ನ ಮೀನಾ ಆ ಥರ ಮಾಡೋದೇ ಇಲ್ಲ ಖಂಡಿತವಾಗ್ಲೂ, ನಾನಂದರೆ ಅವಳಿಗೆ ತುಂಬಾ ಇಷ್ಟ, ನನ್ನ ಮಾತು ಮೀರಿ ಅವಳು ಯಾವುದೇ ಕಾರಣಕ್ಕೂ ಈ ಥರ ಕೆಲಸ ಎಲ್ಲ ಮಾಡೋದಿಲ್ಲ, ಅವ್ರ ಮಾತೆಲ್ಲ ನಾನು ನಂಬೋದೇ ಇಲ್ಲ, ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ. ಹೌದಾ ಮೀನಾ, ನನ್ನ ಬಿಟ್ಟು ನೀನು ಈ ಥರ ಕೆಲಸ ಎಲ್ಲ ಮಾಡಿದ್ಯಾ ಮೀನಾ, ನಿಜ ಹೇಳು, ಇಲ್ಲ ಅಂತ ಹೇಳು ಅಂತ ಅಂದ ತಕ್ಷಣವೇ ಈ ಕಡೆ ಮೀನಾಗೆ ಏನು ಮಾಡಬೇಕು ಮಾತಾಡಬೇಕಂತ ಗೊತ್ತಾಗೋದೇ ಇಲ್ಲ. ರೀ ನನ್ನ ದಯವಿಟ್ಟು ಕ್ಷಮಿಸ್ಬಿಡ್ರಿ, ನಾನು ಬೇಕು ಅಂತ ಮಾಡಿಲ್ಲ, ತಂದೆ ಸ್ಥಾನದಲ್ಲಿದ್ದಿದ್ರೆ ನಮ್ಮ ತಂದೆ ಖಂಡಿತವಾಗ್ಲೂ ಈ ಮದುವೆ ಮಾಡೋರು, ನನಗೆ ಅನಾಥೆ ಆಗಿಬಿಟ್ಟೆ ಅಂತಂದ್ಲು, ಅದೇ ಕಾರಣಕ್ಕೋಸ್ಕರ ನಾನು ಮಾಡಿಬಿಟ್ಟೆ, ನಿಮಗೆ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ದಯವಿಟ್ಟು ನಾನು ಮಾಡಿಲ್ಲ, ನಿಮ್ಗೆ ಹೇಳಬೇಕು ಅಂತ ತುಂಬ ಸಲ ಪ್ರಯತ್ನ ಪಟ್ಟೆ, ಆದರೆ ನನ್ನ ಕೈಯಲ್ಲಿ ನಿಮ್ಮ ಹತ್ರ ನಿಜ ಹೇಳೋಕೆ ಆಗಲೇ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಗೆ ಖಂಡಿತವಾಗ್ಲೂ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡಿಲ್ಲ, ಆ ಸಿಚುವೇಶನ್ ಆ ಥರ ಇತ್ತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕ್ಷಮೆ ಕೇಳ್ತಾಳೆ. ಮೀನಾ ಹೇಳಿದ ಮಾತನ್ನ ಆಗೋದೇ ಇಲ್ಲ. ಏನು ಮೀನಾ ನೀನು ನನ್ನ ಹತ್ರ ಸುಳ್ಳು ಹೇಳ್ದೆ ಅಂತೇಳಿ ಅಂತಾರೆ. ಅದಕ್ಕೆ ರಂಗನಾಥ್, ನೋಡ್ದಪ್ಪ ನೋಡ್ದ, ಜಡೆನ ನಂಬಾರ್ದು ಅಂತೇಳಿ ಯಾವಾಗಲೂ ಅಂತಾರೆ, ತಾಳಿ ಕಟ್ಟಿದ ಹೆಂಡ್ತಿನೇ ನನಗೆ ಮೋಸ ಮಾಡಿದ್ದಾಳೆ, ತಾಳಿ ಕಟ್ಟಿದ ಹೆಂಡ್ತಿನೇ ನನ್ನ ಹತ್ರ ಸುಳ್ಳು ಹೇಳಿದ್ದಾಳೆ, ಇನ್ಯಾರು ನಾನು ನಂಬಬೇಕು ನಾನು ಪ್ರಪಂಚದಲ್ಲಿ, ನೀನಾದಮೇಲೆ ನೆಕ್ಸ್ಟು ನನಗೆ ನನ್ನ ಹೆಂಡ್ತಿನೇ ಎಲ್ಲ ಅಂದ್ಕೊಂಡಿದ್ದೆ, ನೋಡು ನನ್ನ ಹೆಂಡ್ತಿ ಈ ಥರ ಮಾಡ್ತಾಳಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ, ಇನ್ನು ಯಾವ ಭರವಸೆ ಮೇಲೆ ನಾನು ನನ್ನ ಹೆಂಡ್ತಿ ನಂಬಲಿ, ಶತ್ರು ಎಲ್ಲಿದ್ದಾನೆ ಅಂದರೆ ನಮ್ಮ ಹಿಂದೆನೇ ಇದ್ದಾರೆ, ನಮ್ಮ ಜೊತೆಲೇ ಇದ್ದಾರೆ, ಯಾವತ್ತೂ ಮೀನಾ ಈ ಥರ ತಪ್ಪು ಮಾಡ್ತಾಳೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ, ಒಂದೇ ಒಂದು ಮಾತು ನನಗೆ ಈ ಥರ ಮಾಡಿದ್ದೀನಿ ಅಂತಂದರೆ ನಾನು ತಲೆ ಕೆಡಿಸ್ಕೊಂಡ್ರೆ ಆರಾಮಾಗಿರ್ತಾ ಇದ್ದೆ, ನಾನು ಯಾಕೆ ಇಷ್ಟೊಂದು ಕಷ್ಟಪಟ್ಟು ಮದುವೆ ಮಾಡುವ ಅವಶ್ಯಕತೆ ಇತ್ತು, ಯಾರು ಯಾರೂ ಇಲ್ಲ, ನಿಮ್ಮಿಷ್ಟ ನೀವೇನಾದರೂ ಮಾಡ್ಕೊಳ್ರಿ ಅಂತ ಹೇಳಿ ಅಂತಾನೆ. ಅದಕ್ಕೆ ರೀ ದಯವಿಟ್ಟು ಹೋಗ್ಬೇಡಿ ರೀ, ನೀವು ಹೋದರೆ ನನ್ನ ಹೆಂಡ್ತಿ ನನ್ನ ತಂಗಿ ಮದುವೆ ನಿಂತೋಗುತ್ತೆ ಅಂದಾಗ, ಮದುವೆ ನಿಂತೋಗುತ್ತೆ, ಯಾಕೆ ನಿಂತೋಗುತ್ತೆ, ಆಲ್ರೆಡಿ ಗಟ್ಟಿಯಾಗಿ ಮದುವೆ ಮಾಡ್ಕೊಂಡಿದ್ದಾರಲ್ಲ ರಿಜಿಸ್ಟರ್ ಮ್ಯಾರೇಜು, ಮತ್ತು ನಾನಿಲ್ಲದೆ ಆ ಮದುವೆನೂ ಮಾಡಿದ್ದೀರಾ, ಈ ಮದುವೆನೂ ನಾನಿಲ್ಲದೆ ಮಾಡ್ಕೊಳ್ಳಿ ಅಂತ ಹೇಳಿ ಯಾರಿಗೆ ಯಾರೂ ಇಲ್ಲ ಅಂತ ಹೇಳಿ ಸಾಂಗನ ಆಡ್ಕೊಂಡು ಅವ್ನ ಪಾಡಿಗೆ ಅವನು ಅಲ್ಲಿಂದ ಹೊರಟು ಬರ್ತಾನೆ. ಯಾರು ಏನೇ ಹೇಳಿದ್ರು ಸೂರ್ಯ ಕೇಳೋ ಪರಿಸ್ಥಿತಿಲಿ ಇರೋದಿಲ್ಲ. ಅಳಿಯಂದ್ರೆ ಅಳಿಯಂದ್ರೆ ಅಂತ ಹೇಳಿ ಮೀನವ್ರ ತಾಯಿ ಸೂರ್ಯ ಹಿಂದೆ ಬಂದ್ರೂ ಸಹ ಯಾರ ಬಗ್ಗೆ ತಲೆ ಕೆಡಿಸ್ಕೊಂಡರೆ ಯಾರನ್ನೂ ತಿರುಗಿ ನೋಡ್ದೇನೆ ಅವ್ರ ಪಾಡಿಗೆ ಅವರು ನಿಮ್ಮಿಷ್ಟ ನೀವೇನೋ ಮಾಡ್ಕೊಳ್ರಿ, ನನಗೂ ಇದಕ್ಕೆ ಸಂಬಂಧನೇ ಇಲ್ಲ, ನಾನಿನ್ನು ಹೋಗ್ಬಿಟ್ಟು ಬರ್ತೀನಿ ಅಲ್ಲ, ನಾನು ಹೋಗ್ತೀನಿ, ನಾ ಯಾವತ್ತೂ ಬರಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕನಕನ ಮನೆಯೊಳಗಡೆ ಹುಡುಗಿ ರೂಮ್ ಒಳಗಡೆ ಕರ್ಕೊಂಬಂದು ಅವ್ರ ತಾಯಿ ಹಿಗ್ಗಾಮುಗ್ಗ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಅಲ್ಲ ಕಣೆ, ನಿನಗೆ ಎಷ್ಟು ಧೈರ್ಯ ಇದ್ದರೆ ಗಂಡನ ಮಾತು ಮೀರಿ ಈ ಥರ ಗಂಡನ ಮೋಸ ಮಾಡಿದ್ಯಾ ಅಂತೇಳಿ ಮೀನನ ಹೊಡೆಯೋಕೆ ಹೋಗ್ತಾರೆ. ಅದೇ ಟೈಮ್ಗೆ ರಂಗನಾಥ್ ಒಳಗಡೆ ಬರ್ತಾನೆ. ಅಮ್ಮಮ್ಮ ನಿಲ್ಸಿಮ್ಮ, ದಯವಿಟ್ಟು ನಿಲ್ಸಿಮ್ಮ ಅಂದಾಗ ಇನ್ನೇನು ಮಾಡೋದು, ನಾನು ಎಷ್ಟು ಕಷ್ಟಪಟ್ಟು ನನ್ನ ಮಕ್ಕಳನ್ನ ಸಾಕಿದ್ದೀನಿ, ನಾನು ಎಷ್ಟು ಕಷ್ಟಪಟ್ಟು ನನ್ನ ಮಕ್ಕಳು ನೋಡಿದ್ದೀನಿ, ಇವ್ರನ್ನ ಏನಕ್ಕೆ ಸಾಕಿದೆ, ಇವ್ರನ್ನ ಏನಕ್ಕೆ ಎತ್ತಿದೆ, ಯಾವ ಥರ ಅಂತ ಎಲ್ಲ ಮರ್ತೋಗ್ಬಿಟ್ಟಿದೆ ನನಗೆ. ಈ ಥರ ಸುಳ್ಳು ಹೇಳೋ ಅವಶ್ಯಕತೆ ಏನಿತ್ತು ಇವರಿಗೆ, ನನ್ನ ಅಳಿಯನಿಗೆ ಸುಳ್ಳು ಹೇಳಿದ್ರು, ನನ್ನ ಅಳಿಯನೇ ಎಷ್ಟು ಮನಸ್ಸಿಗೆ ತುಂಬ ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ, ನನಗೆಷ್ಟು ಬೇಜಾರಾಗ್ತಾಯಿದೆ. ಈ ಮದುವೆ ಆಗೋದಕ್ಕೆ ಮುಂಚೆ ಒಂದೇ ಒಂದು ಮಾತು ನಮ್ಗೆ ಹೇಳ್ಬೇಕಂತ ಅನಿಸ್ಲಿಲ್ವಾ? ನಾವೆಲ್ಲ ದೊಡ್ಡವರಾಗಿ ಏನೋ ಸತ್ತೋಗ್ಬಿಟ್ಟಿದ್ದೀರಾ, ದೊಡ್ಡವರಂತ ಇರೋದು ಏನಕ್ಕೆ ನಾವು ಅಂತ ಹೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಆಗ ರಂಗನಾಥ್ ಆಗಿದ್ದಾಯ್ತಮ್ಮ, ಏನು ಮಾಡೋಕ್ಕಾಗೋದಿಲ್ಲ, ತಲೆ ಕೆಡಿಸ್ಕೊಂಬೇಡಿ, ಒಂದು ಸ್ವಲ್ಪ ಟೈಮ್ ಕೊಡಿ, ಯೋಚನೆ ಮಾಡೋಣ, ಏನು ಅಂತ ನೋಡೋಣ ಅಂತ ಹೇಳೋ ಟೈಮ್ಗೆ ಅದೇ ಟೈಮ್ಗೆ ಈ ಕಡೆ ಅರುಣ್ ಅವರ ತಾಯಿ ಬರ್ತಾರೆ. ಅರುಣ್ ಅವರ ತಾಯಿ ಸಹ ಬಂದು ಮಾತಾಡೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ಎಲ್ಲರೂ ಮಾತಾಡಬೇಕಾದ್ರೆ ಶಾಂತಿ ಮತ್ತು ಮನೋಜ್ ಇಬ್ಬರು ಸಹ ಕೇಳಿಸ್ಕೊತಾ ಇರ್ತಾರೆ. ಆಗಿದ್ದೆಲ್ಲ ಆಗೋಯ್ತು, ತಲೆ ಕೆಡಿಸ್ಕೊಳೋಕೆ ಏನು ಮಾಡೋಕ್ಕಾಗೋದಿಲ್ಲ, ತೊಂದರೆ ಆಗೋಗಿದೆ, ಈಗ ಮದುವೆ ಕಾರ್ಯನ ನೋಡೋಣ, ಮುಂದೆ ತಾಳಿಶಾಸ್ತ್ರ ನೋಡೋಣ ಅಂದಾಗ, ಏನಮ್ಮ ನೀವು ಏನೂ ಆಗೇ ಇಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದೀರಾ, ನೀವು ನನ್ನ ಮನೆ ಬಗ್ಗೆ ಯೋಚನೆ ಮಾಡಿದ್ದೀರಾ, ನನ್ನ ಅಳಿಯನ ಬಗ್ಗೆ ಯೋಚನೆ ಮಾಡಿದ್ದೀರಾ, ನಮ್ಮ ಸೂರ್ಯ ಬಗ್ಗೆ ಏನು ಗೊತ್ತು ನಿಮಗೆ? ಜೀವನದಲ್ಲಿ ನೋವು ಅನ್ನೋದನ್ನು ನೋಡ್ಕೊಂಡಿದ್ದು ನಮಗೆ, ನಮ್ಮ ಮುಖದಲ್ಲಿ ಸಂತೋಷ ತಂದುಕೊಟ್ಟು ನಮ್ಮ ಅಳಿಯ, ನಮ್ಮ ಕಷ್ಟ ಸುಖ ನೋಡಿದ್ದು ನಮ್ಮ ಅಳಿಯ, ನನ್ನ ಗಂಡನ ಸ್ಥಾನದಲ್ಲಿ ನಿಂತು ನನ್ನ ಮನೆ ಜವಾಬ್ದಾರಿ ತೊಗೊಂಡಿದ್ದು ನನ್ನ ಅಳಿಯ, ಅಂಥ ಅಳಿನೇ ಮನ್ಸಿಗೆ ನೋವು ಮಾಡ್ಕೊಂಡು ಹೋಗಿದ್ದಾನೆ. ಅಂಥ ಅಳಿಯನಿಗೆ ಮನ್ಸಿಗೆ ನೋವು ಮಾಡಿ ನಾವು ಹೆಂಗೆ ಮದುವೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ನನ್ನ ಅಳಿಯ ಬಂದು ಅಕ್ಷತೆ ಕಾಳು ಹಾಕೋರ್ಗೆ ಈ ಮದುವೆ ನಡೆಯೋದಿಲ್ಲ. ಒಂದು ವೇಳೆ ನನಗೆ ಅಳಿಯನೇ ಬೇಡ, ನಾನು ಮದುವೆ ಮಾಡ್ಕೊಂಡೇ ಮಾಡ್ಕೋತೀನಿ ಅಂದರೆ ಅವಳ ಪಾಡ್ಗೆ ಅವಳು ಮದುವೆ ಮಾಡ್ಕೊಬೋದು, ಅವಳು ನನ್ನ ಪಾಲಿಗೆ ಸತ್ಲು ಅಂತೇಳಿ ಬಿಟ್ಬಿಡ್ತೀನಿ ಅಂತೇಳಿ ಅಂತಾರೆ. ಆಗ ಈ ಕಡೆ ಅರುಣ್ ತಾಯಿ ಸಹ ಏನೂ ಮಾತಾಡೋದಿಲ್ಲ. ರಂಗನಾಥ್ ಅಮ್ಮ ಆಗಿದ್ದಾಗೋಯ್ತು, ಮುಂದಿನ ಕಾರ್ಯ ನೋಡೋಣ ಅಂದಾಗ, ನಿಮಗೆ ಆಪೋಸಿಟಾಗಿ ಮಾತಾಡೋ ಅಂಥ ದೊಡ್ಡೋಳಲ್ಲ ನಾನು, ಆದರೆ ನನ್ನ ಅಳಿಯನಿಲ್ಲದೆ, ನನ್ನ ಮನೆ ದೇವರಿಲ್ಲದೆ, ನನ್ನ ಮನೆ ಹುಡುಗ ಇಲ್ಲದೆ ಈ ಮದುವೆ ನಡೆಯೋಕ್ಕೆ ಸಾಧ್ಯನೇ ಇಲ್ಲ, ನಾನು ಒಪ್ಕೊಳ್ಳೋದಿಲ್ಲ ಅಂತೇಳಿ ಒಂದು ಸೈಡಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ಈ ಕಡೆ ಮಂಜುನಾಥ್ ಅರುಣ್ ಬಾಬಾ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಕನಕ ನೀನು ಮಾಡಿದ್ದು ತುಂಬ ದೊಡ್ಡ ತಪ್ಪು, ಅಕ್ಕನ ಜೀವನ ಬಗ್ಗೆ ಯೋಚನೆ ಮಾಡಿದ್ಯಾ, ಮುಂದೆ ಅಕ್ಕನ ಬಾಳು ಏನಾಗುತ್ತೆ, ಅಕ್ಕ ಜೀವನ ಹೆಂಗಿರುತ್ತೆ ಅನ್ನೋದು ಯಾವಾಗ ಒಂದು ನಿಮಿಷನಾದರೂ ನೀನು ಯೋಚನೆ ಮಾಡಿದ್ಯಾ ಅಂತ ಹೇಳಿ ಬೈತಾರೆ. ಈ ಕಡೆ ಅರುಣ್ ಅವ್ರ ತಾಯಿ ಅರುಣ್ ಇರೋ ಜಾಗಕ್ಕೆ ಬರೋಕ್ಕೆ ಆಚೆ ಕಡೆ ಬರ್ತಾರೆ. ಈ ಕಡೆ ನೀನೇನಕ್ಕೆ ಹೇಳೋಕೆ ಹೋದೆ ಬಸವರಾಜು, ನೀನು ಹೇಳಬಾರ್ದಿತ್ತು, ಯಾವುದೇ ಕಾರಣಕ್ಕೂ ನೀನು ಹೇಳಿದರೆ ಚೆನ್ನಾಗಿರ್ತಾಯಿತ್ತು, ಮೀನಾ ಅವರ ಜೀವನ ಹಾಳಾಗಲ್ಲ ಅಂತೇಳಿ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ, ಈಗ ನೋಡ್ರೆ ನೀನು ಎಲ್ರ ಮುಂದೆ ಹೇಳ್ಬಿಟ್ಟಿದ್ದೀರಾ ಮೀನಾ ಅವ್ರು ಬಂದು ಸಿಗ್ನೇಚರ್ ಮಾಡಿದ್ದಾರೆ ಅಂತೇಳಿ, ಅವ್ರ ಜೀವನ ಏನಾಗುತ್ತೆ ಅಂತ ಅವ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅಂದಾಗ, ಸರ್ ಅವರು ಪೊಲೀಸ್ ಅವರು ರೌಡಿ ಬಂದು ನಿಮ್ಮನ್ನು ಕತ್ತಿಡ್ಕೊಂಡು ಕತ್ತಿನ ಪಟ್ಟೆ ಹಿಡ್ಕೊಂಡು ಜಗಳ ಮಾಡ್ತಾಯಿದ್ರು, ನನಗೇನು ಮಾಡಬೇಕಂತ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ನಾನು ಆ ಥರ ಹೇಳಬೇಕಾಗಿತ್ತು ಸರ್, ಕ್ಷಮಿಸಿ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಅರುಣ್ ಅವ್ರ ತಾಯಿ ಬರ್ತಾರೆ. ನೀನು ಏನು ಮಾಡಿದ್ಯಾ ಅಂತೇಳಿ ನಿನ್ಗೆ ಗೊತ್ತಾ, ಅದ್ರ ಬಗ್ಗೆ ಏನಾದರೂ ಒಂಚೂರು ಅರಿವಿದೆಯಾ ಅಂತೇಳೋ ಟೈಮ್ಗೆ ಎಲ್ಲರೂ ಆಚೆ ಕಡೆ ಹೋಗ್ತಾರೆ. ಅಲ್ಲ ಕಣೋ, ಸೂರ್ಯ ಒಪ್ಕೊತ ಇಲ್ಲ, ಅವನಿಗೆ ಸೂರ್ಯ ಗೊತ್ತಿಲ್ಲದ್ರೆ ನೀನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರೆ ಓಕೆ, ಆದರೆ ನನಗೂ ಒಂದು ಮಾತು ಹೇಳ್ಬೇಕಂತ ಅನಿಸ್ಲಿಲ್ವಾ, ತಾಯಿಯಾಗಿ ನನಗೂ ಅಧಿಕಾರ ಇಲ್ವಾ, ಹೇಳೋ ಅಂಥದ್ದು ಅಧಿಕಾರ ಇಲ್ವಾ, ನನಗೂ ನೀನು ಮೋಸ ಮಾಡಿಬಿಟ್ಟಲ್ಲ, ಒಂದು ಮಾತು ನನಗೆ ಹೇಳ್ಬೋದಿತ್ತಲ್ವ ನೀನು ಅಂತೇಳಿ ಅಂದಾಗ, ಅಮ್ಮ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲಮ್ಮ, ಕನಕ ಎಲ್ಲಿ ನನ್ನ ಕೈ ತಪ್ಪು ಹೋಗ್ಬಿಡ್ತಾಳಂತ ಈ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ನನಗೆ ಕ್ಷಮಿಸ್ಬಿಡುಮ್ಮ, ಮುಂದೆ ಹಾಕಬೇಕಾಗಿರೋ ಅನ್ನೋ ಕರ್ತವ್ಯನ ನೋಡೋಣಮ್ಮ, ದಯವಿಟ್ಟು ಮುಂದೆ ಆಗೋ ಕೆಲಸನ ನೋಡಿಮ್ಮ ಅಂತ ಹೇಳಿ ಅಂತಾನೆ. ಸರಿ ಆಯ್ತು ಅಂತೇಳಿ ಅರುಣ್ ತಾಯಿನೂ ಸಹ ಸುಮ್ಮನೆ ಆಗ್ತಾಳೆ. ಅಲ್ಲಿಗೆ ಮುಂದಿನ ಎಪಿಸೋಡಲ್ಲಿ ಸೂರ್ಯನ ಕನ್ವಿನ್ಸ್ ಮಾಡಿ ಯಾವ ರೀತಿ ಅರುಣ್ ಮತ್ತು ಕನಕ ಮದುವೆ ಮಾಡ್ಕೊತಾರೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.